ಬರ್ತಾ ಬರ್ತಾ ಕಾಂಗ್ರೆಸ್ನವ್ರು ಹೇಗಾಗ್ಬಿಟ್ಟಿದೆ ಅಂದ್ರೆ, ನಾವು SC STಗಳನ್ನ ಪರ್ಚೇಸ್ ಮಾಡ್ಬಿಟ್ಟಿದ್ವಿ, ಗುತ್ತಿಗೆ ತಗೊಂಡ್ಬಿಟ್ಟಿದ್ವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಬರ್ತಾರೆ. ಬಟ್ ಅದ್ರ ಅಂಕಿಅಂಶಗಳನ್ನು ನೋಡ್ತಾ ಹೋದ್ರೆ ಇಡೀ ದೇಶದ ಇತಿಹಾಸದಲ್ಲಿರ್ಬೋದು, ರಾಜ್ಯದ ಇತಿಹಾಸದಲ್ಲಿರ್ಬೋದು, ಕಾಂಗ್ರೆಸ್ನಷ್ಟು ಅನ್ಯಾಯ ಮಾಡಿರ್ತಕ್ಕಂಥದ್ದು SC STಗಳು ಬೇರೆ ಯಾವುದೇ ರಾಜಕೀಯ ಪಕ್ಷ ಮಾಡಿಲ್ಲ, ಬೇರೆ ಯಾವುದೇ ರಾಜಕೀಯ ಪಕ್ಷ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಈ ಹಳ್ಳಿಗಳಲ್ಲಿರ್ತಕ್ಕಂತಹ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಕಾಂಗ್ರೆಸ್ SC STಗಳಿಗೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದನ್ನ ಮನವರಿಕೆ ಮಾಡೋದ್ರಲ್ಲಿ ನಾವುಗಳು ಕೂಡ ಫೇಲ್ ಆಗಿದ್ದೀವಿ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಆಧುನಿಕ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥವ್ರೊಬ್ರು, ಇನ್ನು ಮುಂದೆ ಹೋಗಿ ಮೊನ್ನೆ ಯಾರೋ ಒಬ್ರು ಮಹಾರಾಷ್ಟ್ರದ ಒಬ್ಬ ಕಾಂಗ್ರೆಸ್ ಲೀಡರ್ ಹೇಳಿದ್ದಾರೆ, ಬಾಹ್ಯಾಕಾಶಕ್ಕೆ ಯಾರೋ ಹೋಗಿದ್ರು, ಅವ್ರನ್ನ SC STಗಳನ್ನ ಯಾರಾದ್ರೂ ಕಳಿಸ್ಬೇಕಿತ್ತು ಅಂತ. ಅಂದ್ರೆ ಈ ತರದ ಅಲ್ಲೆಲ್ಲಲ್ಲೇ ಏನೇನ್ ನ್ಯೂಸೆನ್ಸ್ ಮಾಡ್ತಾರೆ, ಏನ್ ನ್ಯೂಸ್ ಮಾಡ್ತಾರೆ ಇವರು ಅಂತಂದ್ರೆ, ನಾವು SC STಗಳ ಪರ ಇದೀವಿ ಅಂತಕ್ಕಂಥದ್ದನ್ನ ಬಿಂಬಿಸ್ಕೊಳ್ಳಿಕ್ಕೆ ಹೋಗ್ತಾರೆ. ಇದು ಬಹಳ ದೊಡ್ಡ ನ್ಯೂಸ್ ಆಗುತ್ತೆ ನೋಡಿ. ಬಾಹ್ಯಾಕಾಶಕ್ಕೆ SCನ STನ ಕಳಿಸ್ಬೇಕಿತ್ತು, ಬ್ರಾಹ್ಮಣ್ಸ್ನ ಯಾಕೆ ಕಳಿಸ್ಬೇಕು, ಅಪ್ಪರ್ ಕಾಸ್ಟ್ ಯಾಕೆ ಕಳಿಸ್ಬೇಕು ಅಂತಕ್ಕಂಥ ವಿಷಯ ಆಗ್ತದೆ. ಅದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ಚರ್ಚೆ ಆದಾಗ ಏನಾಗುತ್ತೆ, ಕಾಂಗ್ರೆಸ್ನ SC STಗಳ ಪರ ಇದ್ದಾರಪ್ಪ, ಬಿಜೆಪಿ ಇಲ್ಲ ಅಂತಕ್ಕಂಥದ್ದು ಒಂದು ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾರೆ ಎಲ್ಲ ಕಡೆ. ಸಿದ್ದರಾಮಯ್ಯನವರು ಆಧುನಿಕ ಅಂಬೇಡ್ಕರ್ ಅಂತ ಕರೀತಾರೆ, ಹೌದು ಅಲ್ಲ ಅದು ಬೇರೆ ಪ್ರಶ್ನೆ, ಅದು ದೊಡ್ಡ ನ್ಯೂಸ್ ಆಗುತ್ತೆ. ನ್ಯೂಸ್ ಆದ ಕೂಡಲೇ ಏನಂದ್ರೆ ಸಿದ್ದರಾಮಯ್ಯನವರು ದಲಿತರ ಪರ ಇದ್ದಾರೆ ಅಂತಕ್ಕಂಥದ್ದು, ದಲಿತ ಸಿದ್ದರಾಮಯ್ಯ ಅಂತ ಹೇಳ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಸೊ ಈ ತರದ ನಾವು ಅಂಕಿಅಂಶಗಳನ್ನ ಈ ಗೋಪಾಲಕೃಷ್ಣ ಸರ್ ಹೇಳಿದ್ರ ಮೇಲೆ, ಸೊ 42,000 ಕೋಟಿ ರೂಪಾಯಿಗಳನ್ನ 3 ವರ್ಷದಲ್ಲಿ ಏನು ಇವರು ಘೋಷಣೆ ಮಾಡಿರ್ತಕ್ಕಂತಹ ಏನಿದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ನಾವು ಒಂದು ಎಕ್ಸಾಂಪಲ್ ಕೊಡ್ತೀವಿ. ಗ್ಯಾರಂಟಿ ಯೋಜನೆಗೆ SCP TSP ಅಲ್ಲಿ 2025 ಮೊನ್ನೆ ಬಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ, ಶಕ್ತಿ ಯೋಜನೆಗೆ 1537 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್, ಶಕ್ತಿ ಯೋಜನೆ 1537 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಚಾಮರಾಜನಗರದಿಂದ ಬೆಂಗಳೂರಿಗೆ ಒಬ್ರು ಬಸ್ ಹತ್ಕೊಂಡು ಹೋಗ್ತಾರೆ. ಏನ್ ಹೇಳ್ತಾರೆ ಸಿದ್ದರಾಮಯ್ಯನವರು ಅಂದ್ರೆ, 7C ಅನ್ನ ಕ್ಯಾನ್ಸಲ್ ಮಾಡಿ 7-6 ಇಂದ ತಗೊಂಡಿದ್ದಾರೆ. ಒಂದು ಅದಕ್ಕೊಂದು ಪ್ರಾವಿಷನ್ ಮಾಡಿಬಿಟ್ಟು ಅದರಗಳಿಂದ 70ಯಿಂದ ಇವರು ಪ್ರಾವಿಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನು ಸಬ್ ಕ್ಲಾಸಸ್ ಅನ್ನ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ. ಸೊ ಇವ್ರು ಹೇಳೋದೇನು, ನಾವು ದಲಿತರಿಗಾಗಿ ಮೀಸಲಿಟ್ಟಿರ್ತಕ್ಕಂತಹ 1500 ಕೋಟಿ ಶಕ್ತಿ ಯೋಜನೆ ಒಂದೇ ತಗೊಂಡ್ರೆ, ಶಕ್ತಿ ಯೋಜನೆಯಲ್ಲಿರ್ತಕ್ಕಂಥ ಹಣನ ಅಲ್ಲಿರ್ತಕ್ಕಂಥ SC STಗಳಿಗೆ ಮಾತ್ರ ಬಳಕೆ ಮಾಡ್ತೀವಿ ಅಂತ. ಯಾರಾದ್ರೂ ಇಲ್ಲಿಂದ ಚಾಮರಾಜನಗರದಿಂದ ಬೆಂಗಳೂರಿಗೆ ಹೋಗೋರಿಗೆ ನೀನು STನ SCನ ಅಂತ ಬಸ್ಸಲ್ಲಿ ಕೇಳಿ ಸರ್ಟಿಫಿಕೇಟ್ ತಗೊಂಡು ಹತ್ಲಿಕ್ಕೆ ಆಗ್ತದ? ಯಾರಾದ್ರೂ ಕಂಡಕ್ಟರ್ ಕೇಳ್ತಾರ? ಅಥವಾ ಇಷ್ಟೇ ಜನ SCಗಳು ಹೋಗ್ತಾರೆ, STಗಳು ಹೋಗ್ತಾರೆ ಅಂತಕ್ಕಂಥದ್ದು ಏನಾದ್ರು ನಮ್ಮ ಹತ್ರ ಯಾವುದೇ ಸರ್ಕಾರಕ್ಕೂ ಮಾಹಿತಿ ಇಲ್ಲ. RTI ಕೇಳಿದ್ರೆ ಸರ್ಕಾರಕ್ಕೂ ಮಾಹಿತಿ ಇಲ್ಲ, ಹತ್ತಿರ ಓಡಾಡಿರ್ತಕ್ಕಂಥ ಫಲಾನುಭವಿಗಳಿಗೂ ಕೂಡ ಮಾಹಿತಿ ಇಲ್ಲ. 42,000 ಕೋಟಿ ರೂಪಾಯಿಯನ್ನ ನಾವು ಏನಾದರೂ ಬಿಜೆಪಿಯವರಿಂದ ಮಾಡಿದ್ರೆ ಇಷ್ಟೊತ್ತಿಗೆ ಇಡೀ ರಾಜ್ಯದ ದೊಡ್ಡ ಮಟ್ಟದ ದಬ್ಬಿ ಎಬ್ಬಿಸಿದೆ ಕಾಂಗ್ರೆಸ್. ಬಿಜೆಪಿಯವರು ದಲಿತ ವಿರೋಧಿಗಳು, ಶಕ್ತಿ ಯೋಜನೆಗೆ ಬೇರೆ ಬೇರೆ ಬಿಟ್ಟಿ ಯೋಜನೆಗಳಿಗೆಲ್ಲವೂ ಕೂಡ ದಲಿತರ ಹಣವನ್ನು ಬಳಸ್ಕೊಂತಾರೆ ಅಂತಕ್ಕಂಥದ್ದು. ಇದನ್ನು ಯಾವುದೇ ದಲಿತ ಸಂಘಟನೆ ಕೂಡ ಖಂಡಿಸ್ತಾ ಇಲ್ಲ. SC ST ಶಾಸಕರು ಕೂಡ ವಿಧಾನಸೌಧದಲ್ಲಾಗಿರ್ಬೋದು, ಹೌಸಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ. ಎಲ್ಲರಿಗೂ ಗೊತ್ತಿದೆ 42,000 ಕೋಟಿ. ನಾವು ಇವತ್ತು ಚಾಮರಾಜನಗರದ ಹಳ್ಳಿ ಹಳ್ಳಿಯಲ್ಲಿ, ಬೀದಿಗಳಲ್ಲಿ, ಏನು ನಲ್ಲಿಗಳಲ್ಲಿ ನೀರು ಹಿಡಿತಕ್ಕಂಥ ಹೆಣ್ಮಕ್ಳ ಹತ್ರ ಕೂಡ ಈ 42,000 ಕೋಟಿ ರೂಪಾಯಿ ಕಾಂಗ್ರೆಸ್ ಏನು ನುಂಗಿ ನೀರು ಕುಡಿದಿದ್ದಾರೆ ಶಕ್ತಿ ಯೋಜನೆ ಹೆಸರಲ್ಲಿ, ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತಿದೆ. ಅದಕ್ಕೋಸ್ಕರ ಬಹಳ ದೊಡ್ಡ ಪ್ರಮಾಣದ ನಾವು ನೋಡಿ ಇನ್ನು ಬಹಳ ಸೀರಿಯಸ್ ಆಗಿ ತಗೋಬೇಕು ನಮ್ಮ ಸಮಾಜಗಳು. 42,000 ಕೋಟಿ ರೂಪಾಯಿ ಒಂದೊಂದು ಜಿಲ್ಲೆಗೆ 1,000 1,200 ಕೋಟಿ ರೂಪಾಯಿ ಹಂಚಿಕೆ ಮಾಡಬೇಕು. ಇದು ವಾಪಸ್ ಕೊಡೋವರೆಗೂ ಕೂಡ ನಾವು ನಿದ್ದೆ ಮಾಡಬಾರ್ದಂತಕ್ಕಂಥ ಜಾಗೃತಿಯನ್ನು ನಾವೆಲ್ಲರೂ ಕೂಡ ಮೂಡಿಸಬೇಕಾಗ್ತದೆ. 1,200 ಕೋಟಿ ರೂಪಾಯಿ ಬರೀ SC ST ಅಷ್ಟೇ ಚಾಮರಾಜನಗರ ಜಿಲ್ಲೆಗೆ ಕೊಟ್ಟರೆ ಪ್ರತಿ ಒಬ್ಬ ಫಲಾನುಭವಿಗೂ ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕ್ಸ್ಬೋದು, ವೆಹಿಕಲ್ ಕೊಡ್ಬೋದು, ಅವರಿಗೆ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ನೇರ ಸಾಲ ಕೊಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. 1,000 ಕೋಟಿ ಒಂದು ಜಿಲ್ಲೆ ಕೊಟ್ಟರೆ ವಾಪಸ್ ಕೊಡ್ಬೇಕಂದ್ರೆ ನಾವು ಬಹಳ ದೊಡ್ಡ ಪ್ರತಿಭಟನೆಯನ್ನು ರೂಪಿಸಬೇಕಂತ ಈಗ ಹಂತ ಹಂತವಾಗಿ ಕಳೆದ ಒಂದು ವರ್ಷದಿಂದ ಬಜೆಟ್ ಆಗೋದಕ್ಕಿಂತ ಮುಂಚೆ ಫೆಬ್ರವರಿಯಲ್ಲೇ ಪ್ರಾರಂಭ ಆಗಿ ಈಗ ಪ್ರತಿಭಟನೆಗಳನ್ನು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಹಿಂದೆ ಆಲ್ರೆಡಿ ಮಾಡಿದ್ರು. ಸೊ ಈಗ ಏನು 14ನೇ ತಾರೀಕಿಗೆ ಏನು ಮಳೆಗಾಲದ ಅಧಿವೇಶನ ಶುರುವಾಗ್ತದೆ, ಅಷ್ಟರೊಳಗೆ 11ನೇ ತಾರೀಕು ಒಳಗಡೆ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಬೇಕಂತಕ್ಕಂಥ ನಿರ್ಧಾರವನ್ನ ರಾಜ್ಯ ಬಿಜೆಪಿ ಈಗ ನಿರ್ಧಾರ ಮಾಡಿದೆ. ಈ ನಿಟ್ಟಿನಲ್ಲಿ 2 ದಿನಗಳ ಕೆಳಗಡೆ ವೆಬೆಕ್ಸ್ ಮೀಟಿಂಗ್ ಆದಾಗ ಚಾಮರಾಜನಗರ ಜಿಲ್ಲೆಯಲ್ಲಿ ST ಮೋರ್ಚಾದ ವತಿಯಿಂದ SC Morcha, ST Morcha Chamarajanagar ಜಿಲ್ಲಾ ಬಿಜೆಪಿ ವತಿಯಿಂದ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಆಗಬೇಕಂತಕ್ಕಂಥ ನಿರ್ಧಾರವನ್ನ ಈಗ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಈಗ ಏನು ಚಾಮರಾಜನಗರ, ಕೊಳ್ಳೇಗಾಲ ಮತ್ತು ಆನೂರು, ಗುಂಡ್ಲುಪೇಟೆ, ಇಷ್ಟು ಅನೂರು ಇಷ್ಟು ವಿಧಾನಸಭಾ ಕ್ಷೇತ್ರಗಳಿಂದ ಸೇರಿಸಿ 7ನೇ ತಾರೀಕಿನ ದಿವಸ ಬಹಳ ದೊಡ್ಡ ಪ್ರತಿಭಟನೆಯನ್ನ ಗುರುವಾರ ದಿವಸ ಮಾಡಬೇಕಂತ ಈಗ ಜಿಲ್ಲಾಧ್ಯಕ್ಷರು ಕೂಡ 7ನೇ ತಾರೀಕು ಆಗ್ಬೋದು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹಾಗಾಗಿ 7ನೇ ತಾರೀಕಿನ ದಿವಸ ನಾವು ಸುಮಾರು 2,000 ಜನರನ್ನ ಸೇರಿಸಿ ಚಾಮರಾಜನಗರ DC ಕಚೇರಿ ಮುಂದ್ಗಡೆ ಪ್ರತಿಭಟನೆ ಮಾಡಬೇಕಂತಕ್ಕಂಥ ನಿರ್ಧಾರ ಆಗಿದೆ. ಇದಕ್ಕೆ 2,000 ಜನ ಸೇರಿಸಲಿಕ್ಕೆ ನಮಗಳೆಲ್ಲರದು ಕೂಡ ಬಹಳ ದೊಡ್ಡ ಪಾತ್ರ ಇದೆ. ಹಾಗಾಗಿ 8 ಮಂಡಲ ಇದೆ ಅಂತ ಹೇಳಿದೆ. ಈಗ ಆನೂರಿಂದ ಯಾರಾದ್ರೂ ಇಲ್ಲಿ ಪ್ರತಿನಿಧಿಸೋರಿದ್ದೀರಾ? ಆನೂರು, ನೀವೇನಿದ್ರೆ ಮಂಡಲಾಧ್ಯಕ್ಷ 3 ಜನ ಇದ್ದಾರೆ ಆನೂರಿಂದ. ಗುಂಡ್ಲುಪೇಟೆ ಇದ್ದಾರಾ? ಗುಂಡ್ಲುಪೇಟೆ ಇದ್ದಾರೆ. ಕೊಳ್ಳೇಗಾಲ. ಓಕೆ, ಮಹೇಶ್ ಅಣ್ಣವರು ಮಾತಾಡಿದ ಜಿಲ್ಲಾಧ್ಯಕ್ಷರಿಗೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ಈಗ 7ನೇ ತಾರೀಕನ್ನು ಪ್ರತಿಭಟನೆಗೆ ನಮ್ಮ ಜನರಲ್ ಸೆಕ್ರೆಟರಿಗಳು ಮತ್ತೆ ಜಿಲ್ಲಾಧ್ಯಕ್ಷರು ತಾವೆಲ್ಲರೂ ಕೂಡ ಮಾತಾಡಿ, ಜನರಲ್ ಸೆಕ್ರೆಟರಿಗಳು ಒಂದು ಪ್ರವಾಸವನ್ನ 8 ಮಂಡಲಗಳಿಗೂ ಮಾಡಬೇಕಾಗ್ತದೆ. ಹಾಗಾಗಿ ಒಂದು ತಂಡವನ್ನು ರಚನೆ ಮಾಡಿ ಜಿಲ್ಲಾಧ್ಯಕ್ಷ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನೀವೆಲ್ಲರೂ ಕೂಡ 8 ಮಂಡಲಕ್ಕೂ ಪ್ರವಾಸ ಮಾಡಿ ಒಂದೊಂದು ಮಂಡಲದಿಂದ ಕನಿಷ್ಠ 200 ಜನಕ್ಕೆ ಪ್ರಯತ್ನಗಳನ್ನು ಮಾಡಬೇಕು.
200 ಜನ. ಮತ್ತೆ ಇದು SC ST ಹಣ ದುರ್ಬಳಕೆ ಆಗಿದೆ, ಹಂಗಾಗಿ ಯುವ ಮೋರ್ಚಾವನ್ನ, ಮಹಿಳಾ ಮೋರ್ಚಾವನ್ನ ಬಳಸ್ಕೊಳ್ಳೋದು ಬೇಡ ಅಂತಕ್ಕಂಥದ್ದೇನಿಲ್ಲ. ಸೊ ಹಂಗಾಗಿ ಎಲ್ಲ ಇಡೀ ಜಿಲ್ಲಾ ಬಿಜೆಪಿಯನ್ನ ಸೇರಿಸಿ ನಮ್ದು ಒಂದು ಮೋರ್ಚಾದ ಒಂದು ತಂಡ ಅಂದ್ರೆ 21 ಜನ, ಜಿಲ್ಲಾ ತಂಡ ಸೇರಿಸಿ ನಮ್ಮ ಒಂದು ಮೋರ್ಚಾದಿಂದಲೇ 200 ಜನ ಆಗ್ತಾರೆ. ಒಂದು ಮೋರ್ಚಾದಿಂದ 200 ಜನ, ಎರಡು ಮೋರ್ಚಾಗಳಿಂದ 200 ಜನ ನಮ್ಮ ಪದಾಧಿಕಾರಿಗಳಾಗ್ತಾರೆ. ನಮ್ಮ ಪದಾಧಿಕಾರಿಗಳು ಒಬ್ಬೊಬ್ಬರು ಕರ್ಕೊಂಡ್ಬಂದ್ರು 400 ಜನ ನಮ್ಮ ಪದಾಧಿಕಾರಿಗಳು ಪದಾಧಿಕಾರಿಗಳ ಜೊತೆಗೆ ಬರ್ತಕ್ಕಂಥ ಸಂಖ್ಯೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸೇರಿಸಿ ಈ ಪ್ರತಿಭಟನೆ ಬರಬೇಕು. ಹಾಗಾಗಿ ಇದ್ರದ್ದು ಒಂಚೂರು ಅಂಕಿಅಂಶಗಳನ್ನ ತಗೊಳ್ಳೋಣ. ಯಾರ್ಯಾರು ಪ್ರವಾಸ ಮಾಡ್ತೀವಿ, ಮತ್ತೆ ಎಲ್ಲೆಲ್ಲಿಂದ ಎಷ್ಟೆಷ್ಟು ಜನ ಬರ್ಬೋದು, ಯಾವ ವಿಧಾನಸಭಾ ಕ್ಷೇತ್ರದಿಂದ ಅಂತ, ಮಂಡಲ ವೈಸ್ ಅಥವಾ ವಿಧಾನಸಭಾ ಕ್ಷೇತ್ರದಿಂದ ತಗೊಂಡು ಕಾರ್ಯಕ್ರಮ ಮಾಡ್ತೀವಿ ಸರ್.